ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಶರಣರ ಅನುಭವ ಮಂಟಪದಲ್ಲಿ ಆಯ್ದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯರ ಪ್ರಸಂಗ ಎಲ್ಲರಿಗೂ ಚಿರಪರಿಚಿತವಾಗಿರ್ತಕ್ಕಂಥ ಪ್ರಸಂಗ. ಅನುಭವ ಮಂಟಪದಲ್ಲಿ ಒಂದು ದಿವಸ ಅಲ್ಲಮ ಪ್ರಭುಗಳು ಮತ್ತು ಮಾರಯ್ಯ ಅವರಿಬ್ಬರ ನಡುವೆ ಚರ್ಚೆ ಚಿಂತನೆ ನಡೆದಿದೆ. ಕಾಯಕವೇ ಕೈಲಾಸ, ಪ್ರತಿಯೊಬ್ಬರು ಕಾಯಕ ಮಾಡಬೇಕು. ಗುರು ಲಿಂಗ ಜಂಗಮ ಯಾರಿಗೂ ಕಾಯಕ ಬಿಟ್ಟಿದ್ದಲ್ಲ, ಬಿಡಬಾರ್ದು. ಎಂತಹ ಸಿದ್ಧ ಪುರುಷನಾದರೂ ಕೂಡ ಅವನು ಕಾಯಕ ಮಾಡಬೇಕು ಅಂತಕ್ಕಂಥದ್ದು ಮಾರಯ್ಯನವರ ವಾದ. ಅದಕ್ಕೆ ಅಲ್ಲಮ ಪ್ರಭುಗಳು, ಇಲ್ಲ, ಕಾಯಕ ಮಾಡೋದಂತೂ ಸರಿನೇ ಬೇಕು, ಬರೇ ಕಾಯಕ ಮಾಡಿ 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 ನೀನು ಒಳಗಿನ ಜ್ಞಾನವನ್ನು ಅರಿದೇ ಹೋದ್ರೆ ಪ್ರಯೋಜನ ಏನು? ಅದು ಯಾಂತ್ರಿಕ ಆಗತ್ತೆ. ಇಬ್ಬರೂ ಗಹನವಾಗಿ ಚರ್ಚೆ ನಡೆದಿತ್ತು. ಆವಾಗ ಲಕ್ಕಮ್ಮ ತಾಯಿ ಅಲ್ಲೇ ಕೂತಿದ್ರೋ ಅಥವಾ ಅಲ್ಲಿಗೆ ಬಂದ್ರೋ ಗೊತ್ತಿಲ್ಲ. ಇವರಿಬ್ಬರು ಮೋಸ್ಟ್ಲಿ ಅಲ್ಲೇ ಕೂತಿರ್ಬೇಕು, ಯಾಕೆ ಇಬ್ಬರದು ಕೇಳಿಸ್ಕೊಳ್ತಾರೆ. ಆಗಿನ ಕಾಲದಲ್ಲಿ ಸಮಯ ನೋಡ್ಲಿಕ್ಕೆ ನಮ್ಮ ಕೈಯಲ್ಲಿದ್ದ ಹಾಗೆ ಎಲ್ರ ಕೈಯಲ್ಲಿ ವಾಚ್, ಎಲ್ರ ಕೈಯಲ್ಲಿ ಮೊಬೈಲ್ ಏನು ಇಲ್ಲ. ಸಮಯವನ್ನ ಅಂದಾಜಿನ ಮೇಲೆ ತಿಳ್ಕೋಬೇಕು. ಜೊತೆಗೆ ಸೂರ್ಯೋದಯವನ್ನ, ಸೂರ್ಯ ಎಷ್ಟು ಮೇಲ್ ಬಂದ, ಎಷ್ಟು ಗಳಿಗೆ, ಈ ತರ ತಿಳ್ಕೊಳ್ಳುವಂತಹ ಸಮಯ. ಆವಾಗ ಲಕ್ಕಮ್ಮ ತಾಯಿ ಹೇಳ್ತಾರೆ, ಅಂದ್ರೆ ಅವರಿಬ್ಬರ ಗಹನವಾದ ಚರ್ಚೆ, ಸಮಯನೇ ಮರೆತು ಬಿಟ್ಟಿದ್ದಾರೆ ಮಾರಯ್ಯನವರು.
ಆವಾಗ ಲಕ್ಕಮ್ಮ ತಾಯಿ ಹೇಳೋದು, ಕಾಯಕ ನಿಂದಿತ್ತು ಹೋಗಯ್ಯ ಎನ್ನಾಳದನಿ. ಬಹಳ ಚೆನ್ನಾಗಿ ಚರ್ಚೆ ಮಾಡ್ತಾ ಇದೀಯಪ್ಪ, ಕಾಯಕವೇ ಕೈಲಾಸ ಅಂತ ಹೇಳ್ತಾ ಇದೀಯ ಸರಿ, ಆದ್ರೆ ಕಾಯಕ ಮಾಡಕ್ ಹೋಗ್ತಾ ಇಲ್ವಲ್ಲ ನೀನು, ಸಮಯ ಮೀರ್ತಾ ಇದೆ, ಕಾಯಕ ನಿಲ್ತಾ ಇದೆ, ಹೋಗು ಬೇಗ. ಸರಿ ಹೋದ್ರು ಮಾರಾಯನವರು. ಅವತ್ತು ಮಹಾಮನೆಯ ಸಮೀಪದಲ್ಲಿ ಆಯ್ಬೇಕಾಗಿತ್ತು. ಹಂಗೆ ಅಕ್ಕಿ ಬಿದ್ದಿರ್ತಾವಲ್ಲ, ಅದು ವ್ಯರ್ಥ ಆಗಬಾರ್ದು, ತುಳಿದಾಡಬಾರ್ದು ಅನ್ನುವಂತಹ ಕಾರಣಕ್ಕಾಗಿ ಅದೊಂದು ಕಾಯಕ ಮಾಡಿ, ಆಯ್ದಕ್ಕಿ ಕಾಯಕ, ಅದು ಹೊಸ ಕಾಯಕ. ಅನೇಕ ಕಾಯಕಗಳನ್ನ ಶರಣರು ಅನುಭವ ಮಂಟಪದಲ್ಲಿ ಸೃಷ್ಟಿ ಮಾಡಿದರು. ಸಮಾಜದ ಹಿತದೃಷ್ಟಿಯಿಂದ, ವ್ಯಕ್ತಿಯ ವ್ಯಕ್ತಿತ್ವವನ್ನು ಬೆಳೆಸುವ ಹಿತದೃಷ್ಟಿಯಿಂದ, ಮತ್ತು ವಸ್ತುಗಳು ಹಾಳಾಗಬಾರ್ದು, ಆಪ್ಯಾಯನ ಪ್ರಸಾದ ಕೆಡಬಾರ್ದು ಅಂತ ಹೇಳಿ ಕಾಯಕಗಳನ್ನ ಹೊಸದಾಗಿ ಕಲ್ಪಿಸಿದ್ರು. ಅದರಲ್ಲಿ ಮಾರಯ್ಯನವರಿಗೆ ಬಂದ ಕಾಯಕ ಆಯ್ದಕ್ಕಿ ಕಾಯಕ, ಅಂದ್ರೆ ಅಕ್ಕಿ ಹಾಯ್ಕೊಂಡು ಬರೋದು. ಸರಿ, ಅವತ್ತು ಅವಸರನೂ ಆಗಿತ್ತು, ಸಮಯ ಆಗಿತ್ತು, ಅಕ್ಕಿನೂ ಬಹಳ ಬಿದ್ದಿದ್ದು, ಎತ್ಕೊಂಡ್ಬಂದ್ಬಿಟ್ರು. ದಿವಸಕ್ಕಿಂತ ಜಾಸ್ತಿ ತಗೊಂಡು ಬಂದ್ರು. ಆಮೇಲೆ ನೋಡಿದ್ರು ಲಕ್ಕಮ್ಮ ತಾಯಿ, ನೋಡಿದ್ರು, ಏನಿದು ಅಕ್ಕಿ ಬಹಳ ಬಂದಿದೆಯಲ್ಲ. ಹೌದಾ, ಅವ್ರಿಗೆ ಅದು ಲಕ್ಷ್ಯ ಇಲ್ಲ, ನಾನು ಎಷ್ಟು ಆದೆ ಹಾಕೊಂಡೆ, ಇದು ನಮ್ಗೆ ಅಗತ್ಯ ಇದೆಯಾ ಯೋಚನೆ ಮಾಡ್ತಿದ್ರು, ಅವಧಾನ ಭಕ್ತಿ ಮಾಡ್ತಿದ್ರು. ಆದ್ರೆ ಅವತ್ತವರು ಏನು ಯೋಚನೆ ಮಾಡಲಿಲ್ಲ, ಸಮಯನೂ ಆಗಿತ್ತು, ಬೇಗ ಬೇಗ ತುಂಬ್ಕೊಂಬಂದ್ಬಿಟ್ರು. ಆವಾಗ ಕೇಳೋದು, ಈ ಸಖಿ ಆಸೆ ನಿನಗೇಕೆ, ಇರ್ಲಿ ಬಿಡು, ಬಡವ್ರು ನಾವು ಅಂಥೇಳಿ ಬಸವಣ್ಣವರು ಕೃಪೆಯಿಂದ ಚಲಿಸಿರ್ಬೋದು, ನಾವು ಆರಾಮಿರ್ಲಿ ನಾಳೆ. ಆವಾಗ ಆ ಲಕ್ಕಮ್ಮ ತಾಯಿ ಹೇಳುವ ಬಡತನದ ವ್ಯಾಖ್ಯೆ, ಶ್ರೀಮಂತಿಕೆಯ ವ್ಯಾಖ್ಯೆ ಅದ್ಭುತವಾಗಿದೆ. ಸತ್ಯಶುದ್ಧವಿಲ್ಲದವಂಗೆ ದ್ರವ್ಯದ ಬಡತನವಲ್ಲದೆ, ಚಿತ್ತಶುದ್ಧಿ ಇಲ್ಲದವಂಗೆ ದ್ರವ್ಯದ ಬಡತನವಲ್ಲದೆ, ಚಿತ್ತಶುದ್ಧಿಯಿಂದ ಕಾಯಕ ಮಾಡುವಂಗೆ ಎತ್ತ ನೋಡಿದಡತ್ತ ಲಕ್ಷ್ಮಿ ತಾನಾಗಿಪ್ಪಳು. ಇದು ಬಹಳ ಮುಖ್ಯವಾದ ಸಂಗತಿ ನಾವು ಗಮನಿಸಬೇಕಾದಂದ್ರೆ, ಚಿತ್ತಶುದ್ಧಿ ಬಡತನ ಮತ್ತು ಶ್ರೀಮಂತಿಕೆಯನ್ನು ನಿರ್ಣಯ ಮಾಡ್ತಕ್ಕಂಥ. ಚಿತ್ತಶುದ್ಧಿ ಇತ್ತು, ಇಡೀ ಜಗತ್ತೇ ಅವನು ಬಡತನ ಯಾಕೆ ಬರ್ತದೆ. ಚಿತ್ತಶುದ್ಧಿ ಇಲ್ಲದೆ ಹೋದ್ರೆ ಅವನಿಗೆ ಏನ್ ಕೊಟ್ರು, ಇಡೀ ಜಗತ್ತನ್ನೇ ಅವನಿಗೆ ಕೊಟ್ಟರು, ಜಗತ್ತಿನ ಅಧಿಪತಿಯನ್ನಾಗಿ ಮಾಡಿದ್ರು ಅವನಿಗೆ ಸಮಾಧಾನ ಇರಲ್ಲ. ಮತ್ತು ಏನಾದರೂ ತಕರಾರು ತೆಗಿತಿರ್ತಾನೆ. ಇಡೀ ದೇಶಕ್ಕೆ ಶ್ರೀಮಂತ ಆಗ್ಲಿ, ಅವನು ಪರದೇಶದವ್ರನ್ನ ನೋಡಿ ನಾನು ಕಡಿಮೆ ಇದೀನಲ್ಲ ಅಂತ ಅನ್ಕೊಂತಾನೆ. ಭಾರತಕ್ಕೆ ಶ್ರೀಮಂತ ಆದ ಒಬ್ಬ, ಆಯ್ತಪ್ಪ ನಾನು ಶ್ರೀಮಂತ ಆದೆ ಅಂತ ಹೇಳಿ ಏನೆಲ್ರಿಗೂ ದಾನ ಮಾಡ್ಬಿಡಲ್ಲ. ಈಗಿನ ಕಾಲದ ದುರ್ದೈವ. ಅವಾಗಿದ್ರಂತೆ ಪುರಂದರದಾಸರಂತ ಒಬ್ರು, ನೀವೆಲ್ಲ ಕೇಳಿರ್ತೀರ, ನಾವು ಕೋಟಿ ನಾರಾಯಣ ಅಂತ ಕರೀತಿದ್ರಂತ. ಅವ್ರಿಗೆ ವೈರಾಗ್ಯ ಬಂದ್ಬಿಡ್ತು. ಹೆಂಡತಿಯ ಭಕ್ತಿ ವೈರಾಗ್ಯ ನೋಡಿ, ನಾನು ಎಷ್ಟು ಸಣ್ಣವನಿದ್ದೀನಲ್ಲ, ಎಂತ ಕೆಲಸ ಮಾಡಿದೆ ಅಂದ್ರೆ ತುಂಬಾ ಜಿಪುಣರಿದ್ರು. ವೈರಾಗ್ಯ ಬಂತು, ಎಲ್ಲವನ್ನೂ ದಾನ ಮಾಡ್ಬಿಟ್ರು, ಎಲ್ಲವನ್ನೂ ದಾನ ಮಾಡ್ಬಿಟ್ರು. ಭಿಕ್ಷೆ ಬೇಡಿ ಬದುಕಿದ್ರು. ಇದು ಭಾರತದ ವೈಶಿಷ್ಟ್ಯ. ಪುರಂದರದಾಸರು, ಅಲ್ಲಮ ಪ್ರಭುಗಳು, ಅಕ್ಕ ಮಹಾದೇವಿ, ಬುದ್ಧ, ಮಹಾವೀರ, ಬಹಳ ದೊಡ್ಡವರು ಇವರೆಲ್ಲ. ಶಂಕರಾಚಾರ್ಯರು ಕೂಡ ಭಿಕ್ಷಾನ್ನವನ್ನು ಉಂಡಿದ್ದಾರೆ. ಅಂದ್ರೆ ಬಹಳ ದೊಡ್ಡ ವ್ಯಕ್ತಿಗಳು. ಅಂದ್ರೆ ಏನು ಇಲ್ಲದಕ್ಕೆ ಸನ್ಯಾಸಿಗಳಾದವರಲ್ಲ ಇವರು, ಏನು ಇಲ್ಲದಕ್ಕೆ ಎಲ್ಲ ಬಿಟ್ಟವರಲ್ಲ, ಅಥವಾ ಯಾರೋ ಹೊಡೆದು ಬಡ್ದು ಕಿತ್ಕೊಂಡು ಹೊರಗೆ ಹಾಕದವರಲ್ಲ. ಪರಮಾತ್ಮನ ಮೇಲಿನ ಭಕ್ತಿ, ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಬೇಕು, ನಾವು ಮೋಕ್ಷ ಪಡಿಬೇಕು ಅನ್ನುವಂಥ ಹಂಬಲದಿಂದ ಭಿಕ್ಷಾನ್ನವನ್ನು ಉಂಡ್ರು. ಅದು ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು. ಇಂಥವ್ರು ಇವತ್ತು ಹುಟ್ಟುತ್ತಾ ಇಲ್ಲ.
ಇವತ್ತು ಆಧುನಿಕ ಜಗತ್ತೇನ್ ಮಾಡಿದೆ ಅಂದ್ರೆ, ಇನ್ನೂ ಗಳಸು, ಇನ್ನೂ ಗಳಸು, ಇನ್ನೂ ಗಳಸು. ಅವ್ರ ಪತ್ರಿಕೆಯವರು ಅವ್ರಿಗಿಂತ ಇವ್ರು ಜಾಸ್ತಿ, ಇವ್ರಿಗಿಂತ ಅವ್ರು ಜಾಸ್ತಿ ಅಂತ ಹೇಳಿ ಲಿಸ್ಟ್ ಕೊಡ್ತಿರ್ತಾರೆ ಪ್ರತಿ ವರ್ಷ. ಅದಾನಿ ಆಸ್ತಿ ಇಷ್ಟಾಯ್ತು, ಅಂಬಾನಿ ಆಸ್ತಿ ಇಷ್ಟಾಯ್ತು, ಎಲಾನ್ ಮಸ್ಕ್ ಇಷ್ಟು ಗಳಿಸ್ದ, ಇಂಥ ಶ್ರೀಮಂತ. ಅವ್ರಿಗೆ ಅದೇ ಒಂದು ಹುಚ್ಚಿಡ್ದು ಬಿಡ್ತದ. ಆವಾಗ ಕೆಲವ್ರ ಹತ್ರ ಸಂಗ್ರಹ ಆಗತ್ತೆ, ಹೋಗಿ ಹೋಗಿ ಜಡ ಆಗತ್ತೆ. ಎಲ್ಲಿ ಸಂಪತ್ತು ಬ್ಯಾಂಕಿಗೆ ಹೋಯ್ತೋ ಅದು ಜಡ ಆಯ್ತು. ಅದು ಉಪಯೋಗ ಆಗ್ತಿದ್ರೆ ಅದು ಚೈತನ್ಯ, ಅದು ಜಂಗಮ. ಇದನ್ನ ನಮಗೆ ಶರಣರು ಕಲಿಸಿದ್ರು. ಮತ್ತೆ ಆ ಕಾಲ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಶರಣರ ಕಾಲ, ಬುದ್ಧನ ಕಾಲ, ಮಹಾವೀರನ ಕಾಲ ಈ ಭೂಮಿ ಮೇಲೆ ನಮ್ಮ ಕಾಲಕ್ಕೆ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಮತ್ತೆ ಬರುತ್ತೆ, ಆದ್ರೆ ಬೇಗ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಆದ್ರೆ ನಾವು ಬದುಕುವಾಗ ಸಾಧ್ಯವಾದಷ್ಟು ಮಟ್ಟಿಗೆ ಜಗಳ ಆಡಲಾರದೆ ಅಣ್ಣ, ತಮ್ಮ, ಅಕ್ಕ, ತಂಗಿ, ಸ್ನೇಹಿತರು ಈ ಲೌಕಿಕ ಸಂಪತ್ತಿಗಾಗಿ ಬಡಿದಾಡಿ ನಮ್ಮ ಪವಿತ್ರ ಜೀವನವನ್ನು ಹಾಳು ಮಾಡಿಕೊಳ್ಳಾರ್ದೆ ಪರಮಾತ್ಮನನ್ನ, ಶಾಂತಿಯನ್ನ ಗುರಿಯನ್ನಾಗಿಟ್ಕೊಂಡ್ರೆ ಆನಂದ ಇರ್ತದೆ. ಇದನ್ನೇ ನಮ್ಗೆ ಆಯ್ದಕ್ಕಿ ಲಕ್ಕಮ್ಮನ ಪ್ರಸಂಗ ಕಲಿಸ್ತಕ್ಕಂಥದ್ದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.